ಇನ್ನು ಇದೇ ಸಂದರ್ಭದಲ್ಲಿ ಪುಟ್ಟರಾಜು ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಮಾತನಾಡಿದ್ದಾರೆ chaluvaraya swamy. ಸಿ ಎಸ್ ಪುಟ್ಟರಾಜು ನನ್ನ ಸ್ನೇಹಿತ, ಮಾಜಿ ಸಚಿವ ಸಿ ಎಸ್ ಪುಟ್ಟರಾಜು ನನ್ನ ಸ್ನೇಹಿತ, ಆದ್ರೆ ಆತ ನನ್ನ ಬಗ್ಗೆ ಲಘುವಾಗಿ ಮಾತನಾಡಿದ್ದಾರೆ. ಯಾರೇ ಮಂಡ್ಯದಲ್ಲಿ ಅಭ್ಯರ್ಥಿ ಆದ್ರೂ ಕೂಡ ಚುನಾವಣೆ ಮಾಡ್ತೀವಿ. ಮಂಡ್ಯದಲ್ಲಿ ಕೃಷಿ ಸಚಿವ chaluvaraya swamy ಹೇಳಿಕೆ ಕೊಟ್ಟಿದ್ದಾರೆ. ನಮ್ಮ ಕೆಲಸದ ಆಧಾರದ ಮೇಲೆ ಚುನಾವಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸಿ ಎಸ್ ಪುಟ್ಟರಾಜು ಅವರ ಮೇಲೆ ಕೂಡ ವಾಗ್ದಾಳಿ ನಡೆಸಿದ್ದಾರೆ. ಅವರು ನನ್ನ ಒಳ್ಳೆ ಸ್ನೇಹಿತ, ಯಾಕಂತಂದ್ರೆ ಜೆ ಡಿ ಎಸ್ ನಲ್ಲಿ ಇದ್ದಂಥವ್ರು chaluvaraya swamy ಕೂಡ. ಸೊ ಈಗ ಕಾಂಗ್ರೆಸ್ ಸೇರ್ಪಡೆಗೊಂಡಿದ್ದಾರೆ. ಒಳ್ಳೆ ಸ್ನೇಹಿತ, ಆದ್ರೆ ನನ್ನ ಬಗ್ಗೆ ಈ ತರ ಲಘುವಾಗಿ ಮಾತನಾಡ್ತಾ ಇದ್ದಾರೆ. ಆ ಹಾಗಾಗಿ ಯಾರೇ ಅಭ್ಯರ್ಥಿ ಇದ್ರು, ಅವರಾಗ್ಲಿ ಮತ್ತೊಬ್ಬರಾಗ್ಲಿ, ಯಾರೇ ಇದ್ರೂ ನಾವು ಚುನಾವಣೆ ಮಾಡೇ ಮಾಡ್ತೀವಿ ಅಂತ ಹೇಳಿದ್ದಾರೆ chaluvaraya swamy.
ಇದ್ದಾಗಲಿಂದ ಇಲ್ಲಿವರೆಗೆ ನೀವು ಕೇಳಿದಂಥ ಸಾವಿರ ಪ್ರಶ್ನೆಗೂ ಉತ್ತರ ಹೇಳಿರೋದು ಒಂದೇ, ಅವರು ಇಂಡಿಪೆಂಡೆಂಟಾಗಿ ಗೆದ್ದಿದ್ದಾರೆ. ಅವ್ರ ತೀರ್ಮಾನ ಅವ್ರಿಗೆ ಬಿಟ್ಟಿದ್ದು, ಅವ್ರು ಏನು ತೀರ್ಮಾನ ತಗೋತಾರೆ ಅದಕ್ಕೆ ನಮ್ಮ ನಮ್ಮದೇನು ಮಧ್ಯೆ ಚಕಾರ ಇರಲ್ಲ ಅಂತ ಹೇಳಿದ್ದೆ. ಇವತ್ತು ಅದೇ, ಅವ್ರು ಏನು ತೀರ್ಮಾನ ತಗೋತಾರೆ ಅವ್ರು ಅವ್ರಿಗೆ ಬಿಟ್ಟು ವಿಚಾರ, ನಾವು ಮಧ್ಯದಲ್ಲಿ ಪ್ರವೇಶ.
ಬಿಜೆಪಿ ಬಿಜೆಪಿ ಬೆಂಬಲ ಕೊಟ್ಟಂಗೆ ಕಾಂಗ್ರೆಸ್ಗೂ ಬೆಂಬಲ ಕೊಡ್ತೀನಿ ಅಂದ್ರೆ ಕೊಡ್ತೀವಿ ಸರ್.
ಯಾರು ಈ ಚುನಾವಣೆ ಓಟ್ ಹಾಕ್ತೀವಿ ಅಂದ್ರೆ ನಾವು ಬೇಡ ಅಂತೀವ? ಬೆಂಬಲ ಕೊಡ್ತೀವಿ ಅಂದ್ರೆ ಬೇಡ ಅನ್ನೋಕ್ಕಾಗತ್ತಾ?
ಅಲ್ಲ, ಮತದಾರರು ಓಟ್ ಹಾಕೋದು ಬೇರೆ ಸರ್, ಸುಮಲತಾ ಬೆಂಬಲ ಕೊಡೋದು.
ಸುಮಲತಾ ಬೆಂಬಲ ಕೊಡ್ತೀನಿ ಅಂದ್ರೆ ಬೇಡ ಅನ್ನೋಕ್ಕಾಗತ್ತಾ ಗುರು? ಒಂದು ಓಟ್ ಒಬ್ರು ಹಾಕ್ತೀನಿ ಅಂದ್ರು ಸ್ವಾಗತ, ಬಪ್ಪ ದಮ್ಮೆ ಹಾಕು ಅಂತ ಹೇಳ್ತೀವಿ. ಅಂದರೆ ಒಬ್ಬ ಇಂಡಿಪೆಂಡೆಂಟು ಐದು ವರ್ಷ ಲೋಕಸಭಾ ಸದಸ್ಯ ಕೆಲಸ ಮಾಡಿರ್ತಕ್ಕಂಥವ್ರು ಅಂಬರೀಷ್ ಶ್ರೀಮತಿಯವರು, ನಾವು ಬೆಂಬಲ ಕೊಡ್ತೀವಿ ಅಂದರೆ welcome ಮಾಡ್ತೀವಿ, ತಪ್ಪೇನಿದೆ? ಆ ಥರ ಏನಿಲ್ಲ. ಎಲ್ಲ ಯಾರನ್ನೂ ನೋಡಿ, ಚುನಾವಣೆ ನಾವು ಕಣಕ್ಕಿಳಿದಾಗ ಯಾರನ್ನು ಒಬ್ಬ ಒಬ್ಬ ಮತದಾರನೂ ಲಘುವಾಗಿ ಮಾತಾಡೋಕ್ಕಾಗಲ್ಲ. ಯಾರು ಬೇಕಾದ್ರೂ ನಮಗೆ ಸಹಕಾರ ಕೊಡ್ತೀವಿ ಅಂದರೆ ಸಂತೋಷ.
ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಘವೇಂದ್ರ, ಒಂದು ಸುಮಲತಾ ಅಂಬರೀಶ್, ಮತ್ತೊಂದು ಕಡೆ ಮತ್ತೊಂದು ಕಡೆ ಪುಟ್ಟರಾಜು ಅವರ ವಿಷಯ ಆಗಿರ್ಬೋದು, ಏನು ನಾರಾಯಣಗೌಡ, ಕೆ ಸಿ ನಾರಾಯಣಗೌಡ ಕಾಂಗ್ರೆಸ್ ಸೇರ್ಪಡೆ, ಹೀಗೆ ಅನೇಕ ವಿಚಾರಗಳ ಬಗ್ಗೆ ಮಾತನಾಡಿದ್ದಾರೆ chaluvaraya swamy. ಮಂಡ್ಯದಲ್ಲಿ ಒಂದು ಅಂದ್ರೆ ದೊಡ್ಡ ಮಟ್ಟದಲ್ಲಿ ಈಗಾಗಲೇ ಪ್ರಚಾರ ಕಾರ್ಯ ಕೂಡ ಆರಂಭ ಮಾಡಿದ್ದಾರೆ ಸ್ಟಾರ್ ಚಂದ್ರು ಅವರ ಪರವಾಗಿ. ಮತ್ತೇನೆಲ್ಲ ಹೇಳಿದ್ರು ಈ ಸಂದರ್ಭದಲ್ಲಿ?
ಎಸ್ ಶಿಲ್ಪ, ಏನು ಮಂಡ್ಯ ರಾಜಕೀಯ ದಿನ ದಿನ ದಿನಕ್ಕೆ ರಂಗೇರ್ತಾರೆ. ಅದರಲ್ಲೂ ಕೂಡ ಏನು ಪ್ರಸ್ತುತ ಈಗಾಗಲೇ ಕೂಡ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಪ್ರಚಾರಕ್ಕಿಳಿದಿರುವಂತಹ ಜಿಲ್ಲಾ ಉಸ್ತುವಾರಿ ಸಚಿವ ಅವರನ್ನ ಗೆಲ್ಲಿಸಿಕೊಳ್ಳೇಬೇಕು ಅಂತ ಹೊಣೆಗಾರಿಕೆಯನ್ನ ವಹಿಸಿಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಇವತ್ತು ಕೂಡ ಮಂಡ್ಯಕ್ಕೆ ಆಗಮಿಸಿದಂತಹ chaluvaraya swamy ಅವರು ಮಂಡ್ಯದಲ್ಲಿ ಇವತ್ತು ಮಾಧ್ಯಮಗಳೊಂದಿಗೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡ್ತಾ, ಏನೀಗಾಗಲೇ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಜಿ ಪ್ರಮುಖ ಬಿಜೆಪಿ ನಾಯಕರು ಕೂಡ ಬರ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಆ ಏನೀಗ ನಾರಾಯಣಗೌಡರು ಇದ್ರು, ಬಿಜೆಪಿಯ ಸರ್ಕಾರದಲ್ಲಿ ಸಚಿವರಾಗಿದ್ದವರು, ಅವರು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಪಕ್ಷಕ್ಕೆ ಬರ್ತಾ ಇದ್ದಾರೆ. ಶೀಘ್ರದಲ್ಲಿ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಪಕ್ಷವನ್ನ ಸೇರ್ಪಡೆ ಮಾಡ್ಕೊಳ್ತಾರೆ ಅನ್ನೋ ಅಧಿಕೃತ ಮಾಹಿತಿಯನ್ನು ಕೂಡ ಹೊರಹಾಕಿರುವಂತದ್ದು. ಇಂದು ತಾನೇ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ Zee Kannada News ಕೂಡ ಈ ಒಂದು ವರದಿಯನ್ನ ಬಿತ್ತರ ಮಾಡಿತ್ತು. ನಾರಾಯಣಗೌಡರು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ತಾರೆ ಅನ್ನೋದನ್ನ ಇದೀಗ ಖುದ್ದಾಗಿ ಸಚಿವ chaluvaraya swamy ಅವರು ಇದನ್ನ ಸ್ಪಷ್ಟೀಕರಿಸಿದ್ದಾರೆ, ಅವರು ಬರ್ತಾರೆ ಅಂತ. ಜೊತೆಗೆ ಏನು ಶಿವರಾಮೇಗೌಡರು ಇದ್ದಾರೆ ಬಿಜೆಪಿ ನಾಯಕ, ಅವರು ಕೂಡ ಕಾಂಗ್ರೆಸ್ಗೆ ಬರಬಹುದಾದಂತ ಸೂಚನೆಗಳಿವೆ. ಆದ್ರೆ ನಾನು ಅವರು ನನ್ನ ಅಧಿಕೃತವಾಗಿ ಸಂಪರ್ಕ ಮಾಡಿಲ್ಲ, ಆದ್ರೆ ಬೇರೆಯವರು ಅವರನ್ನ ಸಂಪರ್ಕ ಮಾಡಿರಬಹುದು ಅನ್ನೋ ಮಾತುಗಳನ್ನು ಹೇಳಿದ್ರು. ಜೊತೆಗೆ ಈ ಬಾರಿಯ ಚುನಾವಣೆಯಲ್ಲಿ ಏನು ಸಂಸದೆ ಸುಮಲತಾ ಅವರು ಅಂಬರೀಶ್ ಏನಿದ್ದಾರೆ ಅವ್ರಿಗೆ ನಾವು ಕಳೆದ ಚುನಾವಣೆಯಲ್ಲಿ ನಾವು ಅವರಿಗೆ ಬೆಂಬಲ ಕೊಟ್ಟು ಅವರನ್ನ ಸಂಸದೆಯಾಗಿ ಮಾಡಿದ್ರು. ಅವರು ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ರು ಕೂಡ ನಾವು ಅವರನ್ನ ಬೆಂಬಲ ಮಾಡಿ ಅವರನ್ನ ಕೂಡ ಗೆಲ್ಸಿದ್ವಿ. ಹಾಗಾಗಿ ಈಗ ಅವರು ಬೆಂಬಲ ಕೊಟ್ರೆ ನಾವು ಕೂಡ ಬೇಡ ಅನ್ನಲ್ಲ, ಅದು ಅವರಿಗೆ ಬಿಟ್ಟಂತ ವಿಚಾರ. ಅವರು ಏನೇ ತೀರ್ಮಾನ ತೆಗೆದುಕೊಂಡ್ರು ಕೂಡ ನಾವು ಅದಕ್ಕೆ ಬದ್ಧ ಆಗಿರ್ತೀವಿ ಅನ್ನೋ ಮಾತುಗಳನ್ನ ಹೇಳುವಂತದ್ದು. ಜೊತೆಗೆ ಏನೀಗ ಆ, ಮಂಡ್ಯ ಜಿಲ್ಲೆಯ ಪ್ರಮುಖ ಹಿರಿಯ ಜೆಡಿಎಸ್ ನಾಯಕರಾಗಿರುವ ಪುಟ್ಟರಾಜು ಅವರು ಆ chaluvaraya swamy ವಿರುದ್ಧ ಏಕವಚನದಲ್ಲಿ ಮಾತನಾಡೋದಕ್ಕೆ ಮಾತಾ ಪ್ರತಿಕ್ರಿಯೆಯನ್ನ ಕೊಟ್ಟು, ಏನೀಗ ಪುಟ್ಟರಾಜು ಇದ್ದಾರೆ ಅವರನ್ನ ಆತ್ಮೀಯ ಸ್ನೇಹಿತ, ಆದ್ರೆ ನಾನು ಅವ್ರ ಬಗ್ಗೆ ಕೂಡ ಒಂದಿನ ಕೂಡ ಲಘುವಾಗಿ ಮಾತನಾಡಿಲ್ಲ. ಆದ್ರೆ ಇವರು ಇದೀಗ ಲಘುವಾಗಿ ಮಾತನಾಡ್ತಿರೋದು ಅವರ ಒಂದು ಮನೋವೃತ್ತಿಯನ್ನ ತೋರಿಸುತ್ತೆ. ಹಾಗಾಗಿ ಅವ್ರ ಬಗ್ಗೆ ಕೂಡ ನಾನು ಏನು ಮಾತಾಡಲ್ಲ. ಆ ಏನು ಕುಮಾರಸ್ವಾಮಿ ಅವರು ಅಭ್ಯರ್ಥಿ ಆದ್ರೆ ನಮ್ಮ ಅಭ್ಯರ್ಥಿಗೆ ಗೆಲುವು ಕಷ್ಟ ಅಂತ ಹೇಳೋದು ಆ ತರವಲ್ಲ. ಯಾಕೆ ನಾವು ಕೂಡ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಒಂದು ತಿಂಗಳಿನಲ್ಲೂ ಕೂಡ ಪ್ರಚಾರವನ್ನ ಮಾಡ್ತಾ ಇದೀವಿ. ಹಾಗಾಗಿ ಜನರ ಒಲವು ಕೂಡ ಇದೆ. ಕುಮಾರಸ್ವಾಮಿ ಎಲ್ಲ ಯಾರೇ ನಿಂತರೂ ಕೂಡ ನಾವು ನಮ್ಮ ಪಕ್ಷದ ಅಭ್ಯರ್ಥಿನ ಗೆಲ್ಲಿಸಿಕೊಂಡು ಬರುವಂತ ಕೆಲಸವನ್ನ ಮಾಡ್ತೀವಿ ಅನ್ನೋ ಮಾತುಗಳನ್ನು ಹೇಳುವ ಮೂಲಕ ಆ ಪುಟ್ಟರಾಜ್ ಅವರಿಗೆ ಒಂದು ರೀತಿಯ ಟಕ್ಕರನ್ನ ಕೊಟ್ಟಿರುವಂತದ್ದು ಶಿಲ್ಪ.
ಓಕೆ, ಧನ್ಯವಾದ ರಾಘವೇಂದ್ರ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.